ಇನ್ನು ಸಹ ಯಂಗ್ ಕಪ್ಪಲೇ ನಾವು.
ಎಂತ ಮಗ, ಎಂತ ಕಟ್ ಮಾಡ್ತಿದ್ದಿ? ಕಾಲಿಫ್ಲವರಾ?
ಆ ಏನು ಇಷ್ಟು ಯಂಗ್ಸ್ಟರ್ಸ್ ಆಗಿ ಏನು ಹೆಲ್ತ್ ಬಗ್ಗೆ ಎಲ್ಲ ಧ್ಯಾನ ಇಲ್ಲ ನಿಮಗೆ ಅಂತ ನನಗೆ ಮತ್ತೆ ನನ್ನ ಹಸ್ಬೆಂಡ್ಗೆ ಕೇಳಿದ್ರು. ಕೈ ಕಾಲು ರುಬ್ಬುವ ಸಮಯ ಒಳ್ಳೆಯಲ್ಲಿ ಮೇಂಟೈನ್ ಮಾಡಿದ್ರೆ ತುಂಬ ಸಮಯ ಬರ್ತದೆ. ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ಫಿಫ್ತ್, ಹತ್ತುವರೆ ಆಯಿತು ರಾತ್ರಿ, ಮಾತ್ರ ಊರಲ್ಲಿ ಹನ್ನೆರಡು ಗಂಟೆ ಅಲ್ಲ. ಸೊ ಸಿಕ್ಸ್ತಿಗೆ ನಮ್ಮ ಆನಿವರ್ಸರಿ, ಅದಕ್ಕೆ ವೀಣಕ್ಕ ಪ್ರೇಯರ್ ಮಾಡ್ತಾ ಇದ್ದಾರೆ. ಇದು ನಮ್ಮ ninth wedding anniversary. Six Jan ಇವತ್ತು ನಮ್ಮ ಆನಿವರ್ಸರಿ, ನೈನ್ತ್ ಆನಿವರ್ಸರಿ. ನಾನು ಮುಂಚೆ ಒಮ್ಮೆ ಟೆಂತ್ ಅಂತ ಹೇಳಿದ್ದೆ, ಟೆಂತ್ ಅಲ್ಲ, ಡಯಟಿಂಗ್ ಅಲ್ಲ, ಮರು ಮರು ನೆಕ್ಸ್ಟ್ ಇಯರ್ ಟೆಂತ್, ಈ ವರ್ಷ ನೈನ್ತ್. ಇನ್ನು ಸಹ ಯಂಗ್ ಕಪ್ಪಲೇ ನಾವು. ಆನಿವರ್ಸರಿ ಅಂತ ಸ್ಪೆಷಲ್ ಅಂತ ಸಹ ಇಲ್ಲ, it's just a normal day. ನಾವು ಹೆಚ್ಚು ವ್ಲಾಗಿಂಗ್ ಮಾಡೋದಂದ್ರೆ ಎಕ್ಸಾಜರೇಟ್ ಮಾಡ್ಬೇಕಂತ ಇಲ್ಲ ಅಲ್ಲ, just as it is. Working ಅಂದರೆ ಹೀಗೆ ಅಲ್ಲ, ಕಪಲ್ಸ್ನವ್ರು ವರ್ಕ್ ಮಾಡಿದ್ರೆ ಒಬ್ಬರೊಬ್ಬರು ಮುಸುಂಟು ನೋಡಲಿಕ್ಕೆ ಸಹ ಸಿಕ್ಕುದಿಲ್ಲ. ನಾನು ಅಟ್ಲೀಸ್ಟ್ ಮನೆಯಲ್ಲಿದ್ದಾನೆ, ಬೆಳಿಗ್ಗೆ ಮುಸುಂಟು ನೋಡಲಿಕ್ಕೆ ಸಿಕ್ಕಿತ್ತು ಗಂಡದು. ಅವ್ರ ಕೆಲಸಕ್ಕೆ ಹೋದರು. ಇನ್ನು ಆ್ಯಸ್ ಯೂಶುವಲ್ ಸಂಜೆಗೆ ಬರುದು, ಮತ್ತೆ ಒಂದು ಚಿಕ್ಕ ಸೆಲೆಬ್ರೇಷನ್ ಎಲ್ಲ ಫ್ಯಾಮಿಲಿ ಜೊತೆ ಅಷ್ಟೇ. ಇವತ್ತು ಒಂದೇ ದಿನ ಆನಿವರ್ಸರಿ ಅಂತಿಲ್ಲ ಅಲ್ಲ ಅಲ್ಲ ಆನಿವರ್ಸರಿ ಅಂದರೆ every day is a celebration. ಒಬ್ಬರಿಗೊಬ್ಬರು ಇರುವುದು, ಒಬ್ಬರಿಗೊಬ್ಬರು ಸಪೋರ್ಟ್ ಮಾಡೋದು, ಒಬ್ಬರಿಗೊಬ್ಬರು ಬದುಕುದು, ಪ್ರೀತಿ ಮಾಡುದು, ಅದು ಖಾಲಿ ಆನಿವರ್ಸರಿ ಡೇ ಅಲ್ಲ, ಎವ್ರಿ ಡೇ ಇರಬೇಕು ಅಲ್ಲ. ಅದಕ್ಕೆ every day is a celebration. Anniversary just ಒಂದು ಡೇಟ್ ಅಲ್ಲ.
ಎಲ್ಲ ಆಯಿತು, ಸಾಕು ಸಾಕಾಯಿತು. ಇನ್ನು ವಾಪಸ್ ಮನೆಗೆ. ಇವತ್ತು ಬ್ರೇಕ್ಫಾಸ್ಟಿಗೆ ಉರ್ದು ದೋಸೆ.
ಸಂಜೆ ಹಸ್ಬೆಂಡ್ ಬಂದ ಮೇಲೆ ಒಂದು ಚಿಕ್ಕ ರೀತಿಯಲ್ಲಿ ನಾವೇ ಎಲ್ಲ ಸೇರಿ ಸೆಲೆಬ್ರೇಷನ್ ಮಾಡಿದೆವು.
ನೆನಪಿದೆ ಮೊದಲ ನೋಟ, ನೆನಪಿದೆ ಮೊದಲ ಸ್ಪರ್ಶ, ನೆನಪಿದೆ ಮತ್ತನು ತಂದ ನೀನಿಟ್ಟ ಸಾಂತ್ವನ. ಆ ಚೆಲುವೆ ಕೊಡುವ ಹಸಿರು ಚಿಹ್ನೆ ಬೆಳಕಿಗಾಗಿ ನಾ ಓಡು ರೈಲು ಬದುಕಿನಲ್ಲಿ.
ಬೇಡ ಬೇಡ ಬೇಡ. ಜಾನ್ ಸಿಕ್ಸ್ತಿಗೆ ಜೋಯ್ಸರ ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತೇವೆ ನಾವು. ಜಾನ್ ಸಿಕ್ಸ್ ನಂತರ ಕ್ರಿಸ್ಮಸ್ ಡೆಕೋರೇಷನ್ ಎಲ್ಲ ತೆಗಿತೇವೆ. ಸೊ ಇದೊಂದು ಲಾಸ್ಟ್ ಡೇ ಕ್ರಿಸ್ಮಸ್ ಸೀಸನ್ದು.
ಏನ್ ಶರಾನ್, ಎಂತ ಗಿಫ್ಟ್ ಕೊಟ್ಟರು ಗಂಡ ಅಂತ ಕೇಳ್ತೀರಾ? ಗಿಫ್ಟ್ ಅವರ ಟೈಮ್, ಅವರ ಕೇರ್, ಅವರ ಪ್ರೀತಿ, ಅವರ ಟೈಮ್, ಎಸ್ಪೆಷಲಿ ವೀಕೆಂಡ್ ಫ್ಯಾಮಿಲಿ ಜೊತೆ ಕಳೆಯುವುದು, ಅದೇ ಒಂದು ಗಿಫ್ಟ್ ಅಲ್ಲ, ಬೇರೆ ಎಂತ ಬೇಕು? ಪೀಸೇ ಒಂದು ದೊಡ್ಡ ಗಿಫ್ಟ್. ಕೆಲವರ ತುಂಬ ಹಣ ಇದ್ರೆ ಸಹ ಮನಸ್ಸಿಗೆ ನೆಮ್ಮದಿ ಇರುದಿಲ್ಲ, ಎಂತ ಯೂಸ್ ಅಲ್ಲ? ಗಿಫ್ಟ್ ಅದನ್ನು ಸ್ಯಾಟಿಸ್ಫೈ ಮಾಡ್ಲಿಕ್ಕೆ ಆಗುದಿಲ್ಲ. ಮನಸ್ಸಿನ ನೆಮ್ಮದಿ ಇದ್ರೆ ಹೆಲ್ತ್ ಸಹ ಒಳ್ಳೆಯಲ್ಲಿರ್ತದೆ, ಹಾಗೂ ಎಲ್ಲ ಎಲ್ಲ ರೀತಿಯಲ್ಲಿ ನಾವು ಒಳ್ಳೆಯಲ್ಲಿರ್ತೇವೆ. ಯಾವುದೇ ಇವೆಂಟ್ಸ್ ಇರಲಿ, ಅವರು ನಮ್ಮನ್ನು ಬಿಟ್ಟು ಹೋಗುದಿಲ್ಲ, ಎಲ್ಲ ಕಡೆ ನಮ್ಮನ್ನು ಕೊಂಡೋಗ್ತಾರೆ. ಖಾಲಿ ನನ್ನನ್ನು ಅಂತೇಳಿ ಅಲ್ಲ, ಫ್ಯಾಮಿಲಿ ರೀತಿಯಲ್ಲಿ ನಾವು ಎಲ್ಲರೂ ಸಹ ಪಾರ್ಟಿಸಿಪೇಟ್ ಮಾಡ್ತೇವೆ ಯಾವ ಇವೆಂಟ್ಸ್ಗೆ ಸಹ. ಸೊ ಅದೇ ಒಂದು ದೊಡ್ಡ ಗಿಫ್ಟ್ ಅಲ್ಲ. ಇಡೀ ವರ್ಷ ಎಷ್ಟೋ ಇವೆಂಟ್ಸಿಗೆ ಹೋಗ್ತೇವೆ. ಮೊನ್ನೆ ನಾವು ಲೀವಾ ಇವೆಂಟಿಗೆ ಹೋದೆವು, ಅಲ್ಲಿ ಸಹ ನಾವು ಒಳ್ಳೆ ಟೈಮ್, ಒಳ್ಳೆ ಫ್ಯಾಮಿಲಿ ಟೈಮ್ ನಾವು ಸ್ಪೆಂಡ್ ಮಾಡಿದೆವು. ಆ ಇವೆಂಟ್ ನೋಡಿ ಎಂಜಾಯ್ ಮಾಡಿದೆವು, ಅದೇ ಒಂದು ದೊಡ್ಡ ಗಿಫ್ಟ್. ಮತ್ತು ನನ್ನ ಯೂಟ್ಯೂಬ್ ಜರ್ನಿಗೆ ನನಗೆ ಟೆನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಇನ್ನೂ ಆಗಲಿಲ್ಲ. ಆಗುವ ಮುಂಚೆ, ಈಗ ಅಂತೇಳಿ ಅಲ್ಲ, ಒಂದು ಎ ಒಂದೂವರೆ ವರ್ಷ ಮುಂಚೆವೇ ನನ್ನ ಹಸ್ಬೆಂಡ್ ನನಗೆ ಎಂತೆಲ್ಲ ಬೇಕು ಯೂಟ್ಯೂಬ್ ಜರ್ನಿಗೆ, ಜಿಂಬಾಲ್ ಇರಲಿ, ಸ್ಟ್ಯಾಂಡ್ ಇರಲಿ, ಮೈಕ್ ಇರಲಿ, ಎಲ್ಲ ರೀತಿಯಲ್ಲಿ ನನಗೆ ಸಪೋರ್ಟ್ ಮಾಡಿ ನನಗೆ ಅಗತ್ಯಕ್ಕಿಂತ ಜಾಸ್ತಿ ಎಲ್ಲ ಐಟಮ್ಸನ್ನು ಕೊಟ್ಟಿದ್ದಾರೆ. ಎಂತಕ್ಕೆ ಸಹ ಕಮ್ಮಿ ಆಗಬಾರ್ದು ಶರಾನ್ಗೆ ಅಂತೇಳಿ. ಇಷ್ಟು ಸಪೋರ್ಟ್ ಇರುವಾಗ ಯಾವ ಗಿಫ್ಟಿಗೆ ಸಹ ಕಮ್ಮಿ ಅಲ್ಲ ಅಲ್ಲ. ಇದೇ ನನಗೆ ದೊಡ್ಡ ಗಿಫ್ಟ್. ಸೊ ಇದೇ ಅವರ ಟೈಮ್, ಅವರ ಪ್ರೀತಿ, ಅವರ ಎಫೆಕ್ಷನ್ ಹಾಗೂ ಅವರ ಲವ್, ಅದೇ ನನಗೆ ದೊಡ್ಡ ದೊಡ್ಡ ಗಿಫ್ಟ್. ಒಳ್ಳೆ ರೀತಿಯಲ್ಲಿ ನಾವು ನಮ್ಮ ಆ್ಯನಿವರ್ಸರಿಯನ್ನು ಗಮ್ಮತ್ತಲ್ಲಿ ಸ್ಪೆಂಡ್ ಮಾಡಿದೆವು. Ninth wedding anniversary. Next year ಅಂತೂ ಟೆಂತ್, ಟ್ವೆಂಟಿ ಟ್ವೆಂಟಿ ಸಿಕ್ಸ್. ನಾವು ಮದುವೆ ಆದದ್ದು ಟೂ ತೌಸಂಡ್ ಸಿಕ್ಸ್ಟೀನ್ಗೆ. So next year tenth wedding anniversary. ಹತ್ತು ವರ್ಷ ಹೇಗೆ ಕಳೀತು ಗೊತ್ತಿಲ್ಲ, ಖುಷಿಯಲ್ಲೇ ಕಳೀತು. ಒಂದು ದೊಡ್ಡ ಬ್ಲೆಸ್ಸಿಂಗ್. ಲಕ್ಕಿ ಅಂತೇಳಿ ಹೇಳುದಿಲ್ಲ ನಾನು ಯಾವಾಗಲೂ ಸಹ, ಬ್ಲೆಸ್ಡ್ ಅಂತೇಳಿ ಹೇಳ್ತೇನೆ. ಅದರಿಂದಾಗಿ ನಾವು ಇಬ್ಬರು ಸಹ ಬ್ಲೆಸ್ಡ್ ಡೇ, ಒಬ್ಬರಿಗೆ ಒಬ್ಬರನ್ನೊಬ್ಬರು ಪಡಿಲಿಕ್ಕೆ. ಚಳಿ ಇರಲಿ ಬಿಸಿಲಿರಲಿ, ಇವರು ಇವರ ಕೆಲಸವನ್ನು ತುಂಬ ನಿಷ್ಠೆಯಿಂದ ಮಾಡ್ತಾರೆ. ಎಲ್ಲ ಕಾರ್ಮಿಕರಿಗೆ ನನ್ನದೊಂದು ದೊಡ್ಡ ಸೆಲ್ಯೂಟ್. ಕಿಯಾರನ ಸ್ಕೂಲ್ಗೆ ಬಂದೇನೆ ಅವಳನ್ನು ಪಿಕಪ್ ಮಾಡಲಿಕ್ಕೆ. ಇಲ್ಲಿ ಡೆಂಟಲ್ ಕ್ಯಾಂಪ್ ಇತ್ತು ಇವತ್ತು. ಸೊ ಪ್ಯಾಂಪ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ, ಹಲ್ಲು ಬಿದ್ದರೆ ಎಂತ ಮಾಡಬೇಕು, ಹಲ್ಲು ಅಲ್ಲಡಿದ್ರೆ ಎಂತ ಮಾಡಬೇಕು, ಮತ್ತೆ ಹಲ್ಲು ಅಲ್ಲಡಿದ್ರೆ ಬಿದ್ದರೆ ಎಲ್ಲಿ ಬರಬೇಕು, ಅವರ ವಿಸಿಟಿಂಗ್ ಕಾರ್ಡ್ಸ್ ಕೊಟ್ಟಿದ್ದಾರೆ. ಇದೆಲ್ಲ ಒಂದು ಮಾರ್ಕೆಟಿಂಗ್ ಟ್ಯಾಕ್ಟಿಕ್ ಅಲ್ಲ. ಪುನಃ ಕಿಯಾರನ ಹಲ್ಲು ಎಲ್ಲ ಚೆಕಪ್ ಮಾಡಿ ಹಾಕಿದ್ದಾರೆ, ಟಿಕ್ ಹಾಕಿದ್ದಾರೆ, ಎರಡು ಅಂಶಗಳು ಇಲ್ಲ ಅಂತೇಳಿ. ಹಲ್ಲಲ್ಲಿ ಏನು ಹೊಟ್ಟೆ ಸಿಗ್ಲಿಲ್ಲವೇನು ಅವಳದು, ಅದಕ್ಕೆ ರಿಕ್ವೈರ್ಸ್ ಕ್ಲೀನಿಂಗ್ ಅಂಡ್ ಪಾಲಿಶಿಂಗ್ ಅಂತೇಳಿ ಹಾಕಿದ್ದಾರೆ. ಮಕ್ಕಳಿಗೆ ಬ್ರಷ್ ಮಾಡಲಿಕ್ಕೆ ಮೋಟಿವೇಟ್ ಮಾಡಲಿಕ್ಕೆ ಇಂಥ ಪ್ಯಾಂಪ್ಲೆಟ್ಸ್ ಎಲ್ಲ ಮಾಡಿದ್ದಾರೆ. ಬ್ರಷ್ ಆದ ನಂತರ ಒಂದು ಟಿಕ್ ಹಾಕ್ಲಿಕ್ಕೆ ಅಂತೇಳಿ, ಹಾಗಾದ್ರೂ ಮಕ್ಕಳು ಬ್ರಷ್ ಮಾಡಲಿ ಅಂತೇಳಿ.
ಮತ್ತೆ ಇದೊಂದು ಪಜಲ್ ಬುಕ್ ಕೊಟ್ಟಿದ್ದಾರೆ, ಸ್ವಲ್ಪ ಡೆಂಟಲ್ ನಾಲೆಜ್ ಒಟ್ಟಿಗೆ ಎಂತ ತಿನ್ಬೇಕು, ಎಂತ ತಿನ್ನಬಾರ್ದು, ಹಲ್ಲಿಗೆ ಸಿಕ್ಕಿಕೊಂಡ್ರೆ ಎಂತ ಮಾಡಬೇಕು, ಹಾಗೂ ಸ್ವಲ್ಪ ಪಜಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಟಾಪಿಕ್ ಡೆಂಟಲ್ ಟಾಪಿಕ್ ಅಲ್ಲೇ ಸ್ವಲ್ಪ ಪಜಲ್ಸ್ ಎಲ್ಲ ಕೊಟ್ಟಿದ್ದಾರೆ ಮಕ್ಕಳಿಗೆ ಸಾಲ್ವ್ ಮಾಡಲಿಕ್ಕೆ.
ಡೆಂಟಲ್ ಟ್ರಿಪ್ ಇತ್ತು ಸ್ಕೂಲಲ್ಲಿ ಇವರಿಗೆ, ಡೆಂಟಲ್ ಕ್ಯಾಂಪ್ ಆಗಿ. ನಮ್ಮ ಸ್ಕೂಲಲ್ಲೆಲ್ಲ ಮುಂಚೆ ಬರ್ತಿದ್ರು ಕಾಲ್ಗೇಟ್ದವರು. ಇವರಿಗೆ ಇಲ್ಲಿ ಯಾರ ಡೆಂಟಿಸ್ಟ್ ಬಂದರೆ ಇವರಿಗೆ ಕೊಟ್ಟಿದ್ದಾರೆ ರಿಕ್ವೈರ್ಸ್ ಟೀತ್.
ಇದು ಹಪ್ಪಳ ಹಪ್ಪ.
ಹಾಸ್ಪಿಟಲ್ ಬನ್ನಿಯಾ? ಬನ್ನಿ ಬಂದದಲ್ಲ, ಡೆಂಟಿಸ್ಟ್ ಬಂದದ್ದು. ಅದಕ್ಕೆ ಇವಳ ಇವಳಿಗೆ ಮೆನ್ಷನ್ ಮಾಡಿದ್ದಾರೆ ಕ್ಲೀನಿಂಗ್ ಆ್ಯಂಡ್ ಪಾಲಿಶಿಂಗ್ ರಿಕ್ವೈರ್ಡ್ ಅಂತೇಳಿ ಇವಳ ಹಲ್ಲಿಗೆ. ಇವಳಿಗೆ ಹಲ್ಲು ಬಂದದೇ ನಿನ್ನೆ ಮೊನ್ನೆ, ಇನ್ನು ಕ್ಲೀನಿಂಗ್ ಪಾಲಿಶಿಂಗ್ ಮಾಡಿದರೆ ಹೇಗೆ? ಕ್ಲೀನಿಂಗ್ ಪಾಲಿಶಿಂಗ್ ಮಾಡ್ತಾ ಇರಬಾರ್ದು, ಆ ಮೇಲೆದು ಕೋಟಿಂಗ್ ಹೋದರೆ ಮತ್ತೆ ಹಲ್ಲು ಹೋಗೇ ಬಿಡ್ತದೆ. ಅವ್ರಿಗೆ ಬಿಸ್ನೆಸ್ ಅಲ್ಲ, ಅವ್ರಿಗೆ ಬಿಸ್ನೆಸ್ ಆಗಬೇಕು, ಅದಕ್ಕೆ ಮೆನ್ಷನ್ ಮಾಡಿದ್ದಾರೆ. ಮತ್ತು ಕಾರ್ಡ್ಸ್ ಇಟ್ಟಿದ್ದಾರೆ ಅಲ್ಲೇ ಬಂದು ಮಾಡಿ ಅಂತೇಳಿ. ನಂಬಲೇಬಾರ್ದು, ನಾವು ಎರಡು ಸರ್ತಿ ಬ್ರಷ್ ಮಾಡಿದರೆ ಸಾಕು. ಕ್ಲೀನಿಂಗ್ ಪಾಲಿಶಿಂಗ್ ಈ ಚಿಕ್ಕ ಮಕ್ಕಳಿಗೆಲ್ಲ ಬೇಡ, ಅಗತ್ಯವೇ ಇಲ್ಲ ಆ್ಯಕ್ಚುಲಿ. ನಾವೆಲ್ಲ ಚಿಕ್ಕ ಇರುವಾಗ ಇದೆಲ್ಲ ಏನು ಮಾಡಲೇ ಇಲ್ಲ ಅಲ್ಲ. ನಾನು ಆಗ್ನೆಸಲ್ಲಿ ಕಲಿಯುವಾಗ ಸಹ ಆಗ ಸಹ ಬರ್ತಿದ್ರು ಎಲ್ಲ ಡೆಂಟಿಸ್ಟ್ನವರು ಬಂದು, ಇದೆ ಹಲ್ಲು ಸರಿ ಇದ್ರೆ ಸಹ ಫಿಲ್ಲಿಂಗ್ ಬೇಕು, ರೂಟ್ ಕೆನಲ್ ಬೇಕು ಅಂತ ಬರೆದು ಕಾರ್ಡ್ ಕೊಟ್ಟು ಹೋಗ್ತಿದ್ರು. ನಾವು ಹೋಗ್ತಾನೆ ಇರಲಿಲ್ಲ. ಬಟ್ ಎಂತ ಸಹ ಹಾಗೆ ಬೇಕಿದ್ರೆ ಹೋಗಲೇಬೇಕಾಗ್ತದೆ, ಬೇಡಾದ್ರೆ ಸುಮ್ಮನೆ ಯಾಕೆ ಖರ್ಚು ಮಾಡೋದಲ್ಲ. ಖರ್ಚು ಸಹ ಮಾಡೋದಿಲ್ಲದೆ ಸುಮ್ಮನೆ ಇದ್ದ ಇದ್ದ ನಾಲ್ಕು ಹಲ್ಲು ಸಹ ತೆಗೆಯುವುದು ಯಾಕೆ? ಅದಕ್ಕಿಂತ ಒಳ್ಳೆ ಬ್ರಷ್ ಮಾಡಿ ಗಾಗ್ಲಿಂಗ್ ಮಾಡಿ ಮೇಂಟೈನ್ ಮಾಡಿಟ್ರೆ ಸರಿಯಾಗಿರ್ತದೆ. ಎಂತ ಹೇಳಿದ್ರು ಡೆಂಟಿಸ್ಟ್? ಡೆಂಟಿಸ್ಟ್ ಎಂತ ಹೇಳಿದ್ರು? ಆ up dance
Up and down all one, two, three.
Brush ಮಾಡ್ಬೇಕಲ್ಲ. ಕೂಗ್ಲಿಕ್ಕೆ ಹೇಳಿದ್ರ ಬ್ರಷ್ ಮಾಡುವಾಗ? ಕೂಗ್ಲಿಕ್ಕೆಲ್ಲ ಅಲ್ಲ, ಸ್ಟಿಕ್ಕರ್ ಹಾಕಿದ ನಿಂಗೆ?
ಒಂದು ಸ್ಟಿಕ್ಕರ್ ಹಾಕಿದೆ.
ಪೆಟ್ರೋಲ್ ಹಾಕ್ಲಿಕ್ಕೆ ಬಂದೇವೆ ಇವತ್ತು. ಪೆಟ್ರೋ ಈ ತಿಂಗಳು ಪೆಟ್ರೋಲ್ದು price two point five zero. ಎರಡು ಮೂರು ತಿಂಗಳ ಹಿಂದೆ ಟೂ ಪಾಯಿಂಟ್ ಏಟ್ ಜೀರೋ ಇತ್ತು, ಈಗ ಟೂ ಪಾಯಿಂಟ್ ಫೈವ್ ಜೀರೋ. ನಾನು ಬಂದಾಗ ಒನ್ ಪಾಯಿಂಟ್ ಸೆವೆನ್ ಫೈವ್ ಇತ್ತು ಆ ಟೈಮ್, ಆ ಕಾಲ. ಈಗೆಲ್ಲದಕ್ಕೆ ಕಾಸ್ಟ್ಲಿ ಕಾಸ್ಟ್ಲಿ ಆಗಿದೆ. ಕಾಸ್ಟ್ಲಿ ಕಾಸ್ಟ್ಲಿ ಹೇಳುಕಿಯ ಕಾಸ್ಟ್ಲಿ ಹೇಳು.
ಕಸಿ ಕಸಿ ಕಸಿ.
ಯಾರನ್ನ ಕಟ್ ಮಾಡುದು? ಎಂತ ಮಗ, ಎಂತ ಕಟ್ ಮಾಡ್ತಿದ್ದಿ? ಕಾಲಿಫ್ಲವರಾ? ಡಾಕ್ಟರ್ದು ಸ್ಟೆಥೋಸ್ಕೋಪ್ದು ಎದುರ್ದು ಪಾರ್ಟ್ ಎಂತ ಬಾಜಿ ಮಾಡ್ಲಿಕ್ಕೆ ಯೂಸ್ ಮಾಡ್ತಿದ್ಯಲ್ಲ ನಾ?
ಹೇಗೆ ಮಗ ಮೂರ್ತಿದ್ದಿ? ಉಲ್ಟ ಮರೆ, ಲೈ ನೈಫೆ ಉಲ್ಟಾ ಲೈ. ಬಾರಿ ದೊಡ್ಡ ಉಂಟು ಮಗ ನೈಫ್ ನಿಂದು. ಕಾಲಿಫ್ಲವರೇ ಓಡಿ ಹೋಯ್ತು.
ಕುದ್ರು ನೆಸ್ಟಿಗೆ ಹೋದಾಗ ಅಲ್ಲಿ ಒಬ್ಬರು ಪೊಲೀಸ್ ಬಂದಿದ್ರು. ಅವರು ತುಂಬ ಫಿಟ್ ಇದ್ರು. ಅವರು ಹೀಗೆ ನಮ್ಮ ಹತ್ರ ಮಾತಾಡ್ತಾ, ನಮ್ಮ ಜೀವ ನೋಡುವಾಗ ಸ್ವಲ್ಪ ನಾವು ಸಹ ಸ್ವಲ್ಪ ಫಿಟ್ ಇದ್ದೇವಲ್ಲ, ಸಪೂರ ಇದ್ದೆವು, ಆ ಟೈಮಲ್ಲಂತೂ ಬಚ್ಚಿದ್ದೆವು. ಸೊ ಅವರು ನಮ್ಮನ್ನು ನೋಡಿ ಹೇಳಿದರು, ಆ ಏನು ಇಷ್ಟು ಯಂಗ್ಸ್ಟರ್ಸ್ ಆಗಿ ಏನು ಹೆಲ್ತ್ ಬಗ್ಗೆ ಎಲ್ಲ ಧ್ಯಾನ ಇಲ್ಲ ನಿಮಗೆ ಅಂತ ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಕೇಳಿದರು. ನಾನು ನಾನು ಕೇಳಿದೆ ಅವರಿಗೆ, ನೀವು ಹೇಳಿ ಸರ್ ನಿಮ್ಮ ಫಿಟ್ನೆಸ್ದು ಎಂತ ಸೀಕ್ರೆಟ್ ಹೇಳಿ, ಆ ಸೀಕ್ರೆಟ್ ನಮ್ಮಲ್ಲಿ ಮಿಸ್ಸಿಂಗ್ ಉಂಟು, ಆ ಸೀಕ್ರೆಟ್ ಹೇಳಿದರೆ ನಾವು ಅದನ್ನೇ ಫಾಲೋ ಮಾಡ್ತೇವೆ ಅಂತ ಹೇಳಿದೆ. ಅದಕ್ಕೆ ಅವರು ನಾನು ಎನ್ಸಿದೆ ದೊಡ್ಡ ದೊಡ್ಡ ಐಟಮ್ ಹೇಳುವರ, ಫ್ಲ್ಯಾಕ್ಸ್ ಸೀಡಾ, ಚಿಯಾ ಸೀಡಾ, ಆ್ಯಪಲ್ ಸೀಡರ್ ವಿನೆಗರ, ಹಾಗೆಲ್ಲ ದೊಡ್ಡ ದೊಡ್ಡ ಐಟಮ್ ಹೇಳುವರು ಅಂತ ನೆನೆಸಿದೆ. ಅವರೆಂತ ಹೇಳಿದ್ದು ಗೊತ್ತುಂಟಾ? ಅವರ ಸೀಕ್ರೆಟ್, ಅವ್ರಿಗೆ ಕ್ಲೋಸ್ ಟು ಸಿಕ್ಸ್ಟಿ ಇಯರ್ಸ್ ಆಯ್ತಾ, ಆದರೆ ಅವರನ್ನು ನೋಡುವಾಗ ತರ್ಟಿ, ತರ್ಟಿ ಫೈವ್, ಫಾರ್ಟಿ, ಜಾಸ್ತಿ ಅಂದರೆ ಫಾರ್ಟಿ ಫೈವ್ ಅಷ್ಟೇ. ನೋಡ್ಲಿಕ್ಕಂತೂ ತುಂಬ ಫಿಟ್ ಮತ್ತು ತುಂಬ ಲೈವ್ಲಿ ಆ್ಯಕ್ಟಿವ್ ಇದ್ದರು. ಆ ಪ್ರಾಯದಲ್ಲಿ ಸಹ ಆ್ಯಕ್ಟಿವ್, ಖುಷಿ ಆಯಿತು ನೋಡಿ. ಮತ್ತು ತುಂಬ ಜೋವಿಯಲ್ ಕೈಂಡ್ ಆಫ್ ಪರ್ಸ್ನಾಲಿಟಿ ಅವ್ರದ್ದು. ಅದಕ್ಕೆ ಎಂತ ಸೀಕ್ರೆಟ್ ಎಂತ ಸೀಕ್ರೆಟ್ ಕೇಳುವಾಗ ಎಂತ ಹೇಳಿದ್ರು ಗೊತ್ತುಂಟಾ? ಎಂತ ಇರ್ಬೋದು ನಿಮ್ಮ ಮಂಡಿಗೆ ಎಂತ ಫ್ಲ್ಯಾಶ್ ಆಯಿತು ಕಮೆಂಟ್ ಮೂಲಕ ಹೇಳಿ ಆಯಿತಾ. ಅವರು ಹೇಳಿದ್ದು ತೋರಿಸ್ತೇನೆ ಬನ್ನಿ. ಇದೇ ಇದೇ ಅವರ ಸೀಕ್ರೆಟ್, ಇಷ್ಟು ಹೆಲ್ದಿಯಾಗಿರ್ಲಿಕ್ಕೆ. ಬೂತೈ ಬೂತೈ ಪುಳಿ ಮುಂಚಿ, ಬೂತೈ ಸಾರ್, ಅದು ಅವರ ಸೀಕ್ರೆಟ್ ಅಂತೆ, ಹೆಲ್ತ್ ಸೀಕ್ರೆಟ್ ಅಂತೆ. ಅವರು ಹೇಳಿದ್ರು ಬೂತೈ ಸಾರ್ ಮಾಡಿ ಆ ದಿನ ತಿನ್ಬಾರ್ದು, ಬಿಸಲೆಯಲ್ಲಿ ಮಾಡ್ಬೇಕಂತೆ. ಕರ ಕರ ಕರಾಟು ಮಲ್ಪಲೆ ಅಂತ ಹೇಳಿದ್ದು. ಕ ಬಿಸಲೆಯಲ್ಲಿ ಮಾಡಿ ಅದನ್ನು ಇಡಬೇಕಂತೆ. ಆ ದಿನ ಇಟ್ಟು ನೆಕ್ಸ್ಟ್ ಡೇ ಅದರ ನೀರೆಲ್ಲ ಎಳೆದು ದಪ್ಪಾಗಿರ್ತದಲ್ಲ, ಆಗ ಅದರ ಫ್ಲೇವರ್ ಎಲ್ಲ ಬಿಟ್ಟಿರ್ತದೆ. ನೆಕ್ಸ್ಟ್ ಡೇ ತಿನ್ನಿ, ಅದು ಹೆಲ್ತಿಗೆ ನಂಬರ್ ಒನ್. ನಾನು ಅದೇ ತಿನ್ನೋದು, ಅದು ಮತ್ತೆ ರೈಸ್, ಅದೇ ನನ್ನ ಸೀಕ್ರೆಟ್ ಅಂತ ಹೇಳಿದರು. ನಿಜವಾಗಿ ಸತ್ಯವೇ ಅಲ್ಲ, ಬೂತೆಯಲ್ಲಿ ಹೈಯೆಸ್ಟ್ ಒಮೆಗಾ ತ್ರೀ ಆಯಿಲ್ ಎಲ್ಲ ಉಂಟಲ್ಲ. ನಾವೀಗ ಎಂತೆಲ್ಲ ಸಪ್ಲಿಮೆಂಟ್ಸ್ ತಿಂತೇವೆ, ಸಪ್ಲಿಮೆಂಟ್ಸ್ ತಿನ್ನುವ ಬದಲು ಒಂದು ಐದಾರು ಬೂತಾಯಿ ತಿಂದು ಬಿಟ್ಟರೆ ರಗಾಳೆಲ್ಲ, ಸಪ್ಲಿಮೆಂಟ್ಸ್ ಎಂತ ಅವಶ್ಯಕತೆವೇ ಇಲ್ಲ. Omega three fish oil supplement ಎಲ್ಲ ತಿಂತೇವೆ ನಾವು, ಅದು ತಿನ್ನುವ ಬದಲು ಡೈರೆಕ್ಟಾಗಿ ಬೂತಾಯಿ ಸಾರು ಮಾಡಿ ತಿಂದ್ರೆ ಅಂತ ಹೇಳುದೇ ಬೇಡ. ಬೂತಾಯಿ ಫ್ರೈಗಿಂತ ಬೂತಾಯಿ ಸಾರು ಒಳ್ಳೇದು. ಬೂತಾಯಿ ಫ್ರೈ ಅಲ್ಲಿ ಹೇಳ್ತಾರೆ ಅದರ ಸತ್ವ ಎಲ್ಲ ಹೋಗ್ತದೆ ಅಂತೇಳಿ. ಸಾರು ಮಾಡಿದ್ರೆ ಅದರಲ್ಲೇ ಸಸ್ಟೇನ್ ಆಗ್ತದಲ್ಲ, ಅದರಿಂದ ಸಾರು ಮಾಡಿ ತಿಂದರೆ ಅದರಷ್ಟು ಒಳ್ಳೆ ಯಾವ್ದೆಲ್ಲ. ಅದೇ ಅವರ ಸೀಕ್ರೆಟ್ ಯಂಗ್ ಆಗಿರ್ಲಿಕ್ಕೆ.
ವೀನಕ್ಕ ಚಿಕ್ಕದಿಂದ ಮೀನು ತಿನ್ನುದಿಲ್ಲ, ಅದಕ್ಕೆ ಅವರಿಗೆ ಪ್ರಾನ್ಸ್ ಪುಲಾವ್ ಮಾಡಿದ್ದೇನೆ. ನಮಗೆಲ್ಲ ಬೂತೈ ಸಾರ್.
ಹೇಗೆ ದೀದಿ, ನೈಸ್ ಓಕೆ. ನಾವು ಮಾತಾಡುತ್ತಾರೆ, ನಾವು ಎಲ್ಲರೂ ಮಾತಾಡಿ ಅಲ್ಲಿ ದೊಡ್ಡ ಬೇಬಿ ಬೇಬಿ ಅಕ್ಕ.
ಕಿಯಾರನ್ನು ಬಿಟ್ಟು ಬಂದೆ ವಿಯೋನೊಟ್ಟಿಗೆ. ಈಗ ಜಿಮ್ಮಿಗೆ ಹೋಗುವ ಸಮಯ, ಕೈಕಾಲು ರುಬ್ಬುವ ಸಮಯ. ಜಿಮ್ಮೆಲ್ಲ ಆಯಿತು, ಈಗ ವಾಪಸ್ ಹೋಗ್ತಾ ಇದ್ದೇನೆ ಕಿಯಾರನ್ನು ಪಿಕಪ್ ಮಾಡಲಿಕ್ಕೆ. ಸರಿ ರುಬ್ಬಿದ್ರು. Eleven to two ladies time, ಎಲ್ಲ ಲೇಡೀಸೇ, ಬೊಬ್ಬೆ ಬೊಬ್ಬೆ, ಎಲ್ಲರದ್ದು ಎಕ್ಸಸೈಸ್ ಮಾಡೋ ಬೊಬ್ಬೆ ಬೊಬ್ಬೆ.
ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ. ವೀಕೆಂಡ್ ಬ್ರೇಕ್ಫಾಸ್ಟ್ ತಯಾರಿ ನಡೀತಾ ಉಂಟು. ವೀಕೆಂಡ್ ಬ್ರೇಕ್ಫಾಸ್ಟಿಗೆ ಹಸ್ಬೆಂಡ್ ಕೇಳಿದರು ಇಡ್ಲಿ ಮಾಡ್ಬೋದಾ ಅಂತೇಳಿ. ಅವ್ರಿಗೆ ಇಡ್ಲಿ ಇಷ್ಟ, ಇಡ್ಲಿ ಹಾಗೂ ವೆರೈಟಿ ದೋಸೆಗಳ ವೆರೈಟಿ ಅವ್ರಿಗೆ ತುಂಬ ಇಷ್ಟ. ಅದರಿಂದಾಗಿ ಇವತ್ತು ಇಡ್ಲಿ, ನಮ್ಮ ಮನೆಯಲ್ಲಿ ಇಡ್ಲಿ ವೀಕೆಂಡ್. ನಾ ಒಬ್ಬರೇ ಮಾಡಲಿಕ್ಕೆ ಎಷ್ಟು ಕಷ್ಟ ಇಡ್ಲಿ. ನಾನು ಒಬ್ಬರನ್ನು ಕರೆದಿದ್ದೇನೆ ಅಂದರೆ ಹೆಲ್ಪ್ ಮಾಡಲಿಕ್ಕೆ, ಅಂದರೆ ಬಂದ ಹಾಕಲಿಕ್ಕೆ, ಮತ್ತು ನಾನು ಸ್ಟೀಮ್ ಮಾಡ್ಬೋದಲ್ಲ, ಮತ್ತು ತೊಳಿಲಿಕ್ಕೆ ಸೇರ್ತದೆ. ಅದಕ್ಕೆ ನಾನು ಒಬ್ಬರನ್ನು ಕರೆದಿದ್ದೇನೆ. ಇಲ್ಲೇ ಎಂತ
ಒಳಗೆ ಒಳಗೆ ನಾನು ಎದ್ದು
ಎಂತ ಮಾಡುದು? ವೈಟ್ ದೋಸೆ ಅಲ್ಲದು, ಇಡ್ಲಿ.
ಇಡ್ಲಿ.
ಇವಳು ಇದು ಉರ್ದು ದೋಸೆ, ಸಾಗು ದೋಸೆ, ಇದಕ್ಕೆಲ್ಲ ವೈಟ್ ದೋಸೆ ಅಂತೇಳಿ ಒಂದೇ ಬ್ರ್ಯಾಂಡಿಂಗ್ ಮಾಡಿ ಬಿಟ್ಟಿದ್ದಾಳೆ. ನಮಗೆ ಬೇರೆ ಬೇರೆ ಹೆಸರಲ್ಲ, ಇವಳದ್ರಲ್ಲಿ ಒಂದೇ ಬ್ರ್ಯಾಂಡಿಂಗ್ ವೈಟ್ ದೋಸೆ. ರಗಾಳೆ ಇಲ್ಲ ಅಲ್ಲ. ನನಗೆ ಸಹ ಒಳ್ಳೇದೇ, ಹೆಲ್ದಿ ಇವಳು ತಿಂತಾಳಲ್ಲ ಸ್ಕೂಲಿಗೆ, ಎಂತೆಲ್ಲ ಕೊಡೋ ಸಂಕಬಸನ ಕೊಡುವ ಬದಲು ಇದೊಂದು ಎರಡು ಒಂದು ನಾಲ್ಕೈದು ಚಿಕ್ಕ ಚಿಕ್ಕ ದೋಸೆ ಮಾಡ್ತೇನೆ ನಾನು. ಅವಳಿಗೆ ದೊಡ್ಡ ಮಾಡುದಿಲ್ಲ, ದೊಡ್ಡ ಮಾಡಿದರೆ ಒಟ್ರಾಸಿ ತಿಂತಾಳೆ ಅವಳು, ಚಲ್ಲಪಿಲ್ಲಿ ಆಗ್ತದೆ ಆ ದೋಸೆ. ಅದಕ್ಕೆ ಅವಳಿಗೆ ಚಿಕ್ಕ, ಇಷ್ಟೇ ಚಿಕ್ಕ ಫಿಂಗರ್ ಸೈಜ್ ದೋಸೆ ಮಾಡಿ ಕೊಡುದು, ಆಗ ಚಂದ ಮಾಡಿ ತಿಂತಾಳೆ. I I ಅಯ್ಯೋ ಪುಲ್ಯ ಕಾಂಡೆ.
ಇವತ್ತು ನಾನು ದೋಸೆ ತೋರಿಸ್ತಾನೆ ತಮ್ಮನ್ ಸಿ ಮಾಡೋ ಸಿ. ಇದು ವೈಟ್ ದೋಸೆ, ಇದು ನನ್ನ ಫೇವರೇಟ್ ಇದು.
ದೋಸೆನ ಫೇವ್ರೇಟಾ?
ಆ.
ಇಡ್ಲಿ ಆಲ್ಮೋಸ್ಟ್ ರೆಡಿ ಆಗಿದೆ. ಇಡ್ಲಿ ಒಟ್ಟಿಗೆ ಒಂದು ಫಿಲ್ಟರ್ ಕಾಫಿ ಇದ್ರೆ ಅಂತೂ ಹೇಳುದೇ ಬೇಡ, ಸೂಪರ್ ಸೂಪರ್ ಆಗ್ತದಲ್ಲ.
ಕ್ಯಾರನ್ಗೆ ಇಡ್ಲಿ ಅಷ್ಟು ಇಷ್ಟ ಇಲ್ಲ, ಅದರಿಂದಾಗಿ ಸೇಮ್ ಬ್ಯಾಟರಲ್ಲಿ ಸ್ವಲ್ಪ ನೀರು ಹಾಕಿ ಅವಳಿಗೆ ದೋಸೆ ಮಾಡ್ತಿದ್ದೇನೆ. ವೀಕೆಂಡ್ಸ್ ತುಂಬ ಸ್ಪೆಷಲ್, ಯಾಕೆಂದರೆ ವೀಕೆಂಡ್ಸಲ್ಲೇ ಎಲ್ಲರೂ ಸಹ ಒಟ್ಟಿಗೆ ಕೂತ್ಕೊಂಡು ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಒಂದು ಚಾನ್ಸ್ ಸಿಗ್ತದೆ. ವೀಕ್ ಡೇಸಲ್ಲಂತೂ ನಾಲ್ ಬೇಗ ಎದ್ದು ಆಫೀಸ್ಗೆ ಹೋಗ್ತಾರೆ, ಅದರಿಂದಾಗಿ ಎಲ್ಲರೂ ಸಹ ಒಟ್ಟಿಗೆ ಕೂತ್ಕೊಂಡು ಒಂದು ಬ್ರೇಕ್ಫಾಸ್ಟ್ ಟೈಮ್ ಅಂತೇಳಿ ಸಿಗುದಿಲ್ಲ. ಅದರಿಂದಾಗಿ ವೀಕೆಂಡಿಗೆ ಯಾವಾಗ ಚಾನ್ಸ್ ಸಿಗ್ತದೆ ಸೂಪರಾಗಿ ಒಟ್ಟಿಗೆ ಕೂತ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ತೇವೆ. ನಾವು ಪೊಂಜಲ್ನವ್ರದ್ದು ಕೆಲಸ ಮುಗಿಲಿಕ್ಕಿಲ್ಲವಲ್ಲ ಮಾರೇ, ಬ್ರೇಕ್ಫಾಸ್ಟ್ ಮಾಡಿ ಆದ ಮೇಲೆ ಸಹ ಕೆಲಸ ಎಲ್ಲಿ ಮುಗೀತು? ಪಾತ್ರೆ ತೊಳಿಲಿಕ್ಕುಂಟಲ್ಲ, ಪಾತ್ರೆ ಎಲ್ಲ ಚೆಂದ ಮಾಡಿ ಚಕ ಚಕದ ತಿಕ್ಕಬೇಕು. ಕೆಲವರು ಹೇಳ್ತಾರೆ, ಎಂತ ಮಾರೆ ನಾವು ಡೈಲಿ ಹೆಲ್ದಿ ಹೆಲ್ದಿ ಫುಡ್ ತಿಂತೇವೆ, ಆದರೆ ಯಾಕೆ ನಮಗೆ ಇಷ್ಟು ಸೀಕ್ ಬರ್ತದೆ ಅಂತೀವಿ. ಹೆಲ್ದಿ ತಿಂದರೆ ಸಾಲುದ್ಲ, ಹೆಲ್ದಿ ಪಾತ್ರೆಗಳನ್ನು ಸಹ ಯೂಸ್ ಮಾಡಬೇಕು. ಆದಷ್ಟು ಕಬ್ಬಿಣ ಪಾತ್ರೆ, ಸ್ಟೀಲ್ ಪಾತ್ರೆ ಇಲ್ಲದ್ರೆ ಮಣ್ಣಿನ ಪಾತ್ರೆಯನ್ನು ಬಳಕೆ ಮಾಡಿ. ನಾನ್ ಸ್ಟಿಕ್ ಪಾತ್ರೆಯನ್ನೆಲ್ಲ ಗುಜ್ರಿ ಅವರಿಗೆ ಕೊಟ್ಟು ಬಿಡಿ. ಇಲ್ಲಿ ಕಬ್ಬಿನ ಕಾವಲಿಯನ್ನು ನಾನು ಒಳ್ಳೆ ರೀತಿಯಲ್ಲಿ ವಾಶ್ ಮಾಡಿದೆ. ಉಪ್ಪಲ್ಲಿ ವಾಶ್ ಮಾಡಿದರೆ ಉಪ್ಪಲ್ಲಿ ವಾಶ್ ಮಾಡಿದರೆ ಉತ್ತಮ, ಯಾವ ರೀತಿಯ ಕೆಮಿಕಲ್ ಹಾಕದಿಲ್ಲದ್ರೇ ಒಳ್ಳೆಯದು. ವಾಶ್ ಮಾಡಿ ಸ್ವಲ್ಪ ಡ್ರೈ ಮಾಡಿದ ನಂತರ ಸ್ವಲ್ಪ ಎಣ್ಣೆ ಹಾಕಿ ಒಳ್ಳೆ ರೀತಿಯಲ್ಲಿ ಸ್ಪ್ರೆಡ್ ಮಾಡ್ತೇನೆ. ಕಬ್ಬಿನ ಕಾವಲಿ ಖಾಲಿ ತಕೊಂಡು ಇಟ್ಟರೆ ಸಾಲದು, ಅದು ರಸ್ಟ್ ಹಿಡಿತದೆ. ಒಳ್ಳೆ ರೀತಿಯಲ್ಲಿ ಅದನ್ನು ಮೇಂಟೈನ್ ಮಾಡಿದರೆ ತುಂಬ ವರ್ಷ ಬಾಳಿಕೆ ಬರ್ತದೆ. ಒಳ್ಳೆ ರೀತಿಯಲ್ಲಿ ಗ್ರೀಸಿಂಗ್ ಮಾಡಿದ ನಂತರ ನೀವು ಎಲ್ಲಿ ಬೇಕೋ ಅಲ್ಲಿ ಸ್ಟೋರ್ ಮಾಡ್ಬೋದು. ನೆಕ್ಸ್ಟ್ ಟೈಮ್ ಯೂಸ್ ಮಾಡೋ ಮುಂಚೆ ಒಳ್ಳೆ ರೀತಿಯಲ್ಲಿ ವಾಶ್ ಮಾಡಿ ಯೂಸ್ ಮಾಡಿ. ಒಬ್ಬರದು ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ, ಲವಿಟಾ ಫೆರಾವ್. ಇವರ ಬರ್ಡೇ ಫೋರ್ಟೀನ್ ಜಾನ್ವರಿಗೆ. Wish you a very happy and blessed birthday. God bless you with all good health, wealth and happiness always. God bless you. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ, ಆಯ್ತಾ? ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ತುಂಬ ಇಷ್ಟ ಆದರೆ ಕಮೆಂಟ್ ಮಾಡಿ, ಇನ್ನೂ ಇಷ್ಟ ಆದರೆ ಎಲ್ಲರ ಜೊತೆ ಶೇರ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರೆಗೆ take care, bye bye.
Here we meet once again.